ಬ್ಯಾಟರಿ ಹಾಗೂ ರಿಮೋಟ್ ಚಾಲಿತ ಬೈಕ್ ಟಾಯ್ಸ್ಗಳಿಗಾಗಿ ಕೋಲಾರ ನಗರದಲ್ಲಿ ನೂತನವಾಗಿ ಪ್ರಾರಂಭ ಆಗಿರುವ ಕರ್ನಾಟಕ ಬೈಕ್ ಟಾಯ್ಸ್ ಶೋರೂಂಗೆ ಒಮ್ಮೆ ಭೇಟಿ ನೀಡಿ. ಕೋಲಾರ ನಗರದ ಟೆಲಿಫೋನ್ ಕಾಲೋನಿ ಮುಖ್ಯ ರಸ್ತೆಯಲ್ಲಿರುವ ಸರ್ ಎಂವಿ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಶಾಲೆ ಮುಂಭಾಗ ನೂತನವಾಗಿ ಬ್ಯಾಟರಿ ಚಾಲಿತ ಹಾಗೂ ರಿಮೋಟ್ ಕಂಟ್ರೋಲ್ ಮೂಲಕ ಚಲಿಸುವ ಹಲವು ಬಗೆಯ ವಿವಿಧ ಮಾಡೆಲ್ಗಳ ಸ್ಕೂಟರ್ಗಳು, ಬೈಕ್ಗಳು ಹಾಗೂ ಕಾರುಗಳು, ಜೀಪ್ಗಳ ಮತ್ತು ವಾಕರ್ಗಳು ಸೇರಿದಂತೆ ಹೈಟೆಕ್ ಟಾಪ್ ಮಾಡೆಲ್ಗಳು, ಎಲ್ಲ ರೀತಿಯ ಆಟದ ವಾಹನಗಳು ಕರ್ನಾಟಕ ಬೈಕ್ ಟಾಯ್ಸ್ ಶೋರೂಂನಲ್ಲಿ ದೊರೆಯಲಿವೆ. ಶೋರೂಂಗೆ ಭೇಟಿ ನೀಡಿದ್ದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕರುಗಳಾದ ನವಾಜ್ ಪಾಷಾ ಮತ್ತು ಎಲಿಯಾಸ್ ಪಾಷಾರವರು, ಕೋಲಾರ ನಗರದಲ್ಲಿ ಪ್ರಥಮ ಬಾರಿಗೆ ಬ್ಯಾಟರಿ ಹಾಗೂ ರಿಮೋಟ್ ಚಾಲಿತ ಆಟದ ಬೈಕ್ಗಳ ಮಾರಾಟವನ್ನ ಕರ್ನಾಟಕ ಬೈಕ್ ಟಾಯ್ಸ್ ಹೆಸರಿನಲ್ಲಿ ಶೋರೂಮ್ ಮೂಲಕ ಪ್ರಾರಂಭ ಮಾಡಿದ್ದು, ನಮ್ಮ ನೂತನ ಶೋರೂಮ್ನಲ್ಲಿ 1 ವರ್ಷದ ಮಗುವಿನಿಂದ 15 ವರ್ಷದವರೆಗಿನ ಮಗು ಸುಲಭವಾಗಿ ಸ್ವಯಂ ಚಾಲಿತ ಹಾಗೂ ರಿಮೋಟ್ ಕಂಟ್ರೋಲ್ ಮೂಲಕ ಆಟ ಆಡಲು ಅನುಕೂಲ ಆಗುವಂತೆ ತಯಾರಾದ ಆಟದ ಬೈಕ್, ಕಾರ್, ಸ್ಕೂಟರ್, ಜೀಪ್ ದೊರೆಯಲಿದ್ದು, ಗ್ರಾಹಕರಿಗೆ ಕೈಗೆ ಎಟಕುವ ದರದಲ್ಲಿ 2,500ದಿಂದ ಪ್ರಾರಂಭವಾಗಿ 30,000ದವರೆಗಿನ ದರದಲ್ಲಿ ದೊರೆಯಲಿವೆ ಎಂದು ವಿವರಿಸಿದರು. ನಮ್ಮ ಶೋರೂಮ್ನಲ್ಲಿ ತೆಗೆದುಕೊಳ್ಳುವ ಯಾವುದೇ ಆಟದ ಟಾಯ್ಸ್ಗಳಿಗೆ ಉಚಿತ ಸರ್ವಿಸ್ ನೀಡುತ್ತೇವೆ. ಯಾವುದೇ ಟಾಯ್ಸ್ ಅನ್ನ 2 ಗಂಟೆ ರೀಚಾರ್ಜ್ ಮಾಡಿದರೆ 1 ಗಂಟೆ ಆಟ ಆಡಲು ಸಾಧ್ಯ ಆಗುತ್ತದೆ ಹಾಗೂ ಪ್ರತಿ ಆಟದ ಟಾಯ್ ಬೆಂಗಳೂರಿನ ಯಾವುದೇ ಶೋರೂಮ್ನ ಬೆಲೆಗಿಂತ ಹಾಗೂ ಆನ್ಲೈನ್ ಬೆಲೆಗಿಂತ ಕಡಿಮೆ ದರದಲ್ಲಿ ನಮ್ಮ ಶೋರೂಮ್ನಲ್ಲಿ ದೊರೆಯುತ್ತದೆ ಹಾಗೂ ವಿಶೇಷ ಡಿಸ್ಕೌಂಟ್ನಲ್ಲಿ ಮಾರಾಟ ಮಾಡುತ್ತಿರುವುದಾಗಿ ವಿವರಿಸಿದರು. ಒಮ್ಮೆ ನಗರದ ಸಾರ್ವಜನಿಕರು ನಮ್ಮ ಶೋರೂಮ್ ಭೇಟಿ ನೀಡಿ ಆಟದ ಟಾಯ್ಸ್ಗಳನ್ನು ಪರೀಕ್ಷಿಸಿ, ಬೆಲೆ ಖಾತರಿಪಡಿಸಿಕೊಂಡು ನಿಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಟಾಯ್ಸ್ ಕೊಡಿಸಿ ಮಕ್ಕಳನ್ನು ಸಂತೋಷಪಡಿಸುವಂತೆ ಅವರು ಮನವಿ ಮಾಡಿದರು.
ಚಿಕ್ಕ ಮಕ್ಕಳು ಓಡಿಸೋ ಬೈಕು, 1 ವರ್ಷದಿಂದ 4 ವರ್ಷ ತನಕ ಕೂತ್ಕೊಂಡು ಓಡಿಸ್ಬೋದು. ಇದು ಬರೀ ಎಕ್ಸಲೇಟರ್ ಗಾಡಿ. ಇದ್ರಲ್ಲಿ ಇದಕ್ಕಿಂತ ಟಾಪ್ ಇದು. ಇದು 5 ವರ್ಷ ತನಕ ಕೂರ್ಸ್ಕೊಂಡು ಓಡಿಸ್ಬೋದು ಗಾಡಿ ಇದು. ಇದಕ್ಕೂ ಎಕ್ಸಲೇಟರ್ ಬರುತ್ತೆ. ಅದಕ್ಕಿಂತ ಟಾಪ್ ಬಂದು ಈ ಗಾಡಿ ಹಾರ್ಲಿ ಡೇವಿಡ್ಸನ್ ತರ. ಇದಕ್ಕೆ ಮ್ಯಾನ್ಯುವಲ್, ರಿಮೋಟ್, ಬ್ಲೂಟೂತ್ ಕನೆಕ್ಷನ್ ಎಲ್ಲ ಬರುತ್ತೆ. ಇದು ಬ್ಲೂಟೂತ್ ಅಲ್ಲೂ ಕನೆಕ್ಟ್ ಮಾಡ್ಬೋದು, ರಿಮೋಟ್ ಅಲ್ಲೂ ಓಡಿಸ್ಬೋದು, ಮ್ಯಾನ್ಯುವಲ್ ಎಕ್ಸಲೇಟರ್ ಬರುತ್ತೆ. ಈ ಎರಡು ಗಾಡಿಗಿಂತ ಟಾಪ್ ಮಾಡಲ್ ಇದು. ಇದರಲ್ಲಿ ರಿಮೋಟ್ ಬರುತ್ತೆ, ಮ್ಯಾನ್ಯುವಲ್ ಓಡಿಸ್ಬೋದು, ಬ್ಲೂಟೂತ್ ಕನೆಕ್ಷನ್, ಸೌಂಡ್ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿದೆ.
ಎಷ್ಟು ವರ್ಷ ಅದ್ರ ಮೇಲೆ ತಗೊಳ್ಳಿ.
ನೋಡಿ, ಓಡಿಸ್ಬೋದು. ಈ ಗಾಡಿ ಮೇಲೆ 1 ವರ್ಷದಿಂದ 6 ವರ್ಷ ಮಗು ತನಕ ಕೂರ್ಸ್ಕೊಂಡು ಓಡಿಸ್ಬೋದು. ಎರಡು ಮೋಟರ್ ಬರುತ್ತೆ, ರಿಮೋಟ್ ಬರುತ್ತೆ.
R3 ಇದ್ರಲ್ಲಿ ಆರಾಮಾಗಿ 1 ವರ್ಷದಿಂದ 8 ವರ್ಷ ಮಗು ತನಕ ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು ಇದು. ಇದು ಬಂದು ಎಸ್ಲೇಟರ್, ಮ್ಯಾನುವಲ್ ಎಸ್ಲೇಟರ್ ಎರಡು ಬರುತ್ತೆ. ಇದು ಬಂದು ಲೇಡೀಸ್ಗೋಸ್ಕರ, ಮಕ್ಕಳಿಗೋಸ್ಕರ. ಇದ್ರಲ್ಲಿ ಮೂರು ನಾಲ್ಕು ಕಲರ್ ಅವೈಲೇಬಲ್ ಇದೆ ನಮ್ಮ ಹತ್ರ. ಪಿಂಕ್ ಇದೆ, ರೆಡ್ ಇದೆ, ಗ್ರೇ ಇದೆ, ವೈಟು ಇದೆ, ಬ್ಲ್ಯಾಕ್ ಇದೆ. ಆರಾಮಾಗಿ ಎರಡು ಮಕ್ಕಳು ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು. ಇದು ಅಷ್ಟೇ ಫುಲ್ ಟಾಪ್ ಮಾಡ್ಲಿದ್ದು. ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ ಇದೆ. ಆರಾಮಾಗಿ ಸಾಂಗ್ಸ್ ಎಲ್ಲ ಹಾಕೊಂಡು ಕೂರ್ಸ್ಕೊಂಡು ಓಡಿಸ್ಕೋಬಹುದು. ಫ್ರಂಟ್ ಬ್ಯಾಕ್ ಒಂದೇ ಕಡೆ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಇದು ಟಾಪ್ ಮಾಡ್ಲಿ ಇದು ನಮ್ಮ ಹತ್ರ ಇನ್ನೊಂದು. ಇದು ಟಾಪ್ ಮಾಡ್ಲು. ಎಲ್ಲದಕ್ಕೆ ಇದಕ್ಕೆ ಬಟನ್ ಇದ್ರೆ ಗೇರು, ಇದಕ್ಕೆ ಕಾರ್ ಗೇರ್ ಹೆಂಗ್ ಹಾಕ್ತೀರಿ ಆ ತರ ಹಾಕ್ಬೋದು. ಫ್ರಂಟ್ ಗೇರ್ ಹಾಕೊಂಡು ಮೂವ್ ಮಾಡಿದ್ರೆ ಫ್ರಂಟ್ ಬರುತ್ತೆ. ಫ್ರಂಟ್ ಹಾಕೊಂಡು ಮೂವ್ ಮಾಡಿದ್ರೆ ಫ್ರಂಟ್. ಇದು ರಿಮೋಟ್ ಇಂದ ಕೂಡ ಆಪರೇಟ್ ಮಾಡ್ಬೋದು.
16.5 ಹಾಕಿ
ಇದು ರಿಮೋಟ್ ಸಿಸ್ಟಮ್ ಇದೆ, ಮ್ಯಾನ್ಯುವಲ್ ಇದೆ, ರಿಮೋಟ್ ಇದೆ, ಎಲ್ಲದರಲ್ಲೂ ಆಪರೇಟ್ ಮಾಡ್ಬೋದು. ಆರಾಮಾಗಿ ಮಗುನ ಕೂರಿಸ್ಬಿಟ್ಟು 1 ವರ್ಷದಿಂದ 8 ವರ್ಷ ಮಗುನ ಕೂರಿಸ್ಬಿಟ್ಟಿದ್ರು ಒಳಗಡೆ ಆರಾಮಾಗಿ ನೀವು ಮೊಬೈಲ್ ಅಲ್ಲಿ ಆಪರೇಟರ್ ಮಾಡ್ಬೋದು.
ಬೈಕ್ಸ್ ಅಂತೆಲ್ಲ ಮಾಡಿ ಬೈಕ್ ಟಾಯ್ಸ್ ಅಂತ ಏನು ವಿಶೇಷತೆ ಸರ್ ಇದರಲ್ಲಿ?
ಸರ್, ಕೋಲಾರಲ್ಲಿ ಅಂದ್ರೆ ಇಲ್ಲಿಂದ ಕಸ್ಟಮರ್ಸು ದುಡ್ಡು ಖರ್ಚು ಮಾಡಿಕೊಂಡು ಕೋಲಾರಿಂದ ಬೆಂಗಳೂರಿಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ. ಅಲ್ಲಿ ಬೆಂಗಳೂರಲ್ಲಿ ಏನು ರೇಟ್ ಕೊಡ್ತಾರೆ ಅದಕ್ಕಿಂತ ರೀಸನಬಲ್ ಡಿಸ್ಕೌಂಟ್ ಮಾಡಿ ನಾವು ಕೋಲಾರಲ್ಲೇ ಪ್ರಾರಂಭ ಮಾಡಬೇಕಂತ ಒಂದು ಉದ್ದೇಶದಿಂದ ಓಪನ್ ಮಾಡಿದ್ದೀರಿ. ಬೆಂಗಳೂರಲ್ಲಿ ಏನು ರೇಟ್ ಇರುತ್ತೆ ಅದಕ್ಕಿಂತ ರೀಸನಬಲ್ ಆಗಿ ನಾವು ಕೋಲಾರಲ್ಲೇ ಕೊಡ್ತೀರಿ. ಪ್ಲಸ್ ಸರ್ವಿಸಲ್ಲಿ ನಮ್ಮ ಹತ್ರ ಸರ್ವಿಸ್ ನೀವು ಬರೋಕ್ಕಾಗಿಲ್ಲ ಅಂದರೆ ನಾವು ಮನೆ ಹತ್ರ ಬಂದು ಸರ್ವಿಸ್ ಕೊಡ್ತೀರಿ. ಪ್ಲಸ್ ಇಲ್ಲಿ ಸರ್ವಿಸ್ ಚಾರ್ಜಸ್ ಇರಲ್ಲ. ಬ್ಯಾಟ್ರಿ ಏನಾದರೂ ಟ್ರಬಲ್ ಇದ್ರೆ ಮಾತ್ರ ಬ್ಯಾಟ್ರಿಗೆ ಮಾತ್ರ ನಾವು ಕಾಸ್ಟ್ ಮಾಡ್ತೀರಿ. ಕಾಸ್ಟ್ಗೆ ಸರ್ವಿಸ್ ಫಿಟ್ಟಿಂಗ್ ಚಾರ್ಜಸ್ ಇರಲ್ಲ, ಸರ್ವಿಸ್ ಮಾತ್ರ ಫುಲ್ ಫ್ರೀ ಇರುತ್ತೆ.
ನಿಮ್ಮಲ್ಲಿ ಏನೇನು ಟಾಯ್ಸ್ ಸಿಗುತ್ತೆ ಫಸ್ಟ್ ಅದೇ?
ನಮ್ಮ ಹತ್ರ ಚಿಕ್ಕ ಮಕ್ಕಳಿಂದ ಹಿಡಿದು 40 ಕೆಜಿ ತನಕ, 15 ವರ್ಷ ಮಗು ತನಕ ಕೂತ್ಕೊಂಡು ಓಡಿಸ್ಬೋದು.
ಎಷ್ಟು ವರ್ಷದ ಮಕ್ಕಳಿಂದ?
ಒಂದು ವರ್ಷದಿಂದ ಮಗುವಿಂದ 15 ವರ್ಷ.
1 ವರ್ಷದಿಂದ 15 ವರ್ಷ ಮಗು ತನಕ ಕೂತ್ಕೊಂಡು ಓಡಿಸ್ಬೋದು.
ಆ ಥರ ಇದೆ.
ನಿಮ್ಮ ವಿಳಾಸ ಇದು?
ಯಾವ?
ಅಲ್ಲ, ನಿಮ್ಮ ಅಂಗಡಿ ವಿಳಾಸ ಹೇಳಿ.
ನಮ್ಮ ಅಂಗಡಿ ಬಂದು ಕರ್ನಾಟಕ ಬೈಕ್ಸ್ ಟಾಯ್ಸ್ ಅಂತ.
ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಕರ್ನಾಟಕ ಬೈಕ್ಸ್ ಅಂಡ್ ಟಾಯ್ಸ್ ಅಂತ, ಆಪೋಸಿಟ್ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲು. ನಮ್ಮ ಆಪೋಸಿಟ್ ಬಂದು V1 ಬಟ್ಟೆ ಅಂಗಡಿ ಇದೆ, V1 fashion ಅಂತ.
ಟೆಲಿಫೋನ್ ಕಾಲೋನಿ ರೋಡ್.
ಅದ್ರ ಕೆಳಗಡೆನೆ ನಮ್ಮ ಅಂಗಡಿ ಹೊಸದಾಗಿ ಓಪನ್ ಆಗಿರೋದು. ಬಂದು ವಿಸಿಟ್ ಮಾಡಿ ನೋಡಿ, ನಾಲ್ಕು ಕಡೆ ವಿಚಾರಿಸಿ, ನಾಲ್ಕು ಕಡೆ ಅಂಗಡಿಯಿಂದ ನಮ್ಮ ಅಂಗಡಿಯಲ್ಲಿ ರೀಸನಬಲ್ ಪ್ರೈಸ್ ಸಿಗುತ್ತೆ.
ಅದೇ ಹೊಸ ಹೊಸ ಡಿಸೈನ್.
ರೇಟ್ಸಿಂದ ಪ್ರಾರಂಭ ಆಗುತ್ತೆ?
ಸ್ಟಾರ್ಟಿಂಗ್ ನಮ್ಮ ಹತ್ರ ಚಿಕ್ಕ ಮಕ್ಕಳದು 2,500ರಿಂದ ಸ್ಟಾರ್ಟು. ಎರಡೂವರೆಯಿಂದ 20,000, 25,000 ತನಕ ಇದೆ ಸ್ಟಾರ್ಟಿಂಗ್ ಪ್ರೈಸು.
ವೆರೈಟಿ ವೆರೈಟಿ.
ಮಕ್ಕಳಿಗೆ ಎರಡೂವರೆಯಿಂದ ಜೀಪ್ ಸಿಗುತ್ತೆ, ಎರಡೂವರೆಯಿಂದ ಬೈಕ್ ಸಿಗುತ್ತೆ. ನಾರ್ಮಲ್ ಬೈಕು ಇದೆ, ಎಸ್ಲೇಟರ್ ಬೈಕು ಇದೆ. ನಾರ್ಮಲ್ಗೂ ಎಸ್ಲೇಟರ್ಗೂ ಡಿಫ್ರೆನ್ಸ್ ಇರುತ್ತೆ.
ಇದರಲ್ಲಿ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಬರ್ತದೆ. ಒಂದೊಂದು ಗಾಡಿದು ಒಂದೊಂದು ರೇಟ್ ಇರ್ತದೆ. ಮೆಟಾಲಿಕ್ ಪೇಂಟ್ ಇರ್ತದೆ, ಮಾಮೂಲಿ ಪೇಂಟ್ ಇರ್ತದೆ. ಇದು ನೋಡಿ, ಇದು ಸೈಜ್ ದೊಡ್ಡದು ಬರ್ತದೆ, ಚಿಕ್ಕದು ಬರ್ತದೆ. ಇಲ್ಲಿ ಫರಾರಿ ಅಂತ ಬರ್ತದೆ. ಇದರಲ್ಲಿ ಸೈಜ್ ದೊಡ್ಡದು ಚಿಕ್ಕದು ಬರ್ತದೆ, ಕಲರ್ಸ್ ಬೇರೆ ಬರ್ತದೆ. ಬೈಕ್ಸ್ನಲ್ಲಿ ಇಬ್ಬರು ಮಕ್ಕಳು ಕೂತ್ಕೊಳ್ಳೋದು ಇದೆ, ಸಿಂಗಲ್ ಮಕ್ಕಳು ಕೂತ್ಕೊಳ್ಳೋದು ಇದೆ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸಪ್ರೇಟ್ ಸಪ್ರೇಟ್ ಇದೆ. ಒಂದೊಂದು ಗಾಡಿದು ಒಂದೊಂದು ವೆರೈಟಿ ಇರ್ತದೆ.
ಏನು ಚಾರ್ಜಬಲ್ಲ ಅಥವಾ ಇದು?
ಎಲ್ಲ ಚಾರ್ಜ್, ಎಲ್ಲ ಚಾರ್ಜ್,
ಎಲ್ಲ ಚಾರ್ಜಬಲ್, ಎಲ್ಲ ಚಾರ್ಜಬಲ್,
ಎಲ್ಲ electric charge,
total charging
ಎಲ್ಲ
electric charge.
ಗಾಡಿ.
Electric charge.
ಹಾಂ
2 ಅವರ್ ಚಾರ್ಜ್ ಹಾಕೊಂಡ್ರೆ ಮಿನಿಮಮ್ 1 ಅವರ್ ಆರಾಮಾಗಿ ಮಕ್ಕಳು ಓಡಿಸ್ಬೋದು.
ಒಂದು ಗಾಡಿ
ಸರ್, ಇದು ಟೈಮಿಂಗ್ಸ್ ಏನು ಸರ್ ಓಪನ್?
ಟೈಮಿಂಗು ಬೆಳಗ್ಗೆ 9:30ರಿಂದ ರಾತ್ರಿ 10 ಗಂಟೆ ತನಕ ಇರುತ್ತೆ.
10 ಇರುತ್ತೆ. ಮತ್ತು ಇದು ಸರ್ವಿಸ್ ಚಾರ್ಜಸ್ಸು ಫ್ರೀ ಇರ್ತದಾ?
ಸರ್ವಿಸ್ ಚಾರ್ಜಸ್ ತಗೊಳ್ಳಲ್ಲ, ಸರ್ವಿಸ್ ಮಾತ್ರ ಫುಲ್ ಫ್ರೀ.
ಎಷ್ಟು ಒಂದು ವರ್ಷ ಫುಲ್?
ಇನ್ನು ಕೋಲಾರ್ನಲ್ಲಿ ಈ ಥರ ಹೊಸ ಡಿಸೈನ್ ಕೊಡಬೇಕು ಕೋಲಾರ ಜನಕ್ಕೆ. ಹೊಸ ಹೊಸ ಮಾಡಲು ಎಲ್ಲ ಆಚೆ ಕಡೆ ಎಲ್ಲ ನೋಡ್ತಾರಲ್ಲ, ಆ ಥರ ಡಿಸೈನ್ ಇನ್ನೂ ಬರ್ತದೆ. ಇನ್ನು ನಾವು ಇವತ್ತೇ ಸ್ಟಾರ್ಟ್ ಮಾಡ್ತಾ ಇದ್ದು.
ಇನ್ನ ತರಿಸಿದ್ದೆ ರೋಲ್ಸ್ ರಾಯ್ಸ್ ವಿಂಟೇಜ್ ಕಾರ್ ತರಿಸಿದ್ದೆ. ಅದು ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಯಾರು ತರಿಸಿಲ್ಲ, ಆ ತರ ಕಾರ್ ತರಿಸಿದ್ದೆ.
ಬೆಳಗ್ಗೆನೇ ಸೇಲ್ ಆಯಿತು ನೋಡಿ. ಇದು ಈ ಥರ ಇರು ಇರು ಇದೆ, ಈ ಥರದ್ದೆಲ್ಲ ಬರ್ತದೆ.
ನಮ್ ಕಸ್ಟಮರ್ ಬೆಳಗ್ಗೆ ಬೇಕಂತ ಅವ್ರು ತಗೊಂಡು ಹೊರಟೋಗ್ಬಿಟ್ರು. ನೋಡಿ, ಈ ತರ ಇದೆ. ಬೈಕ್ ಅಲ್ಲಿ ನೋಡಿ, ತುಂಬಾ ಹೆವಿ ಮಾಡಲು, 6-8 ಮೋಟರ್ ಬರುತ್ತೆ ಇದಕ್ಕೆ. ಹೆವಿ ಮಾಡಲ್ ಇದು. ಲೆದರ್ ಟೈರ್ಸ್ ಬರುತ್ತೆ. ಆರಾಮಾಗಿ ಅರೌಂಡ್ 40 ಕೆಜಿ ತನಕ ಮಗು ಕೂತ್ಕೊಂಡು ಓಡಿಸ್ಬೋದು. ಇದು 40 ಕೆಜಿ ತನಕ ಕೂಡ್ಸ್ಕೊಂಡು ಓಡಿಸ್ಬೋದು. ಜೀಪ್ ಇದೆ. ಜೀಪ್ ಆರಾಮಾಗಿ 30 ಟು 40 ಕೆಜಿ ಮಕ್ಕಳ ತನಕ ಕೂಡ್ಸ್ಕೊಂಡು ಓಡ್ಬೋದು.
ದೊಡ್ಡ ಸೈಜ್.
ಸಸ್ಪೆನ್ಷನ್ ಎಲ್ಲ ಬರುತ್ತೆ. ಮೂರು ಸಿಸ್ಟಮ್ ಬರುತ್ತೆ ಇದಕ್ಕೆ, ಮ್ಯಾನ್ಯುವಲ್, ರಿಮೋಟು ಪ್ಲಸ್ ಮೊಬೈಲಲ್ಲಿ ಕನೆಕ್ಟ್ ಕೂಡ ಮಾಡಿ ಓಡಿಸ್ಬೋದು ಇದು.
उसे बिठाओ ना बच्चे, कुर्सी कुर्सी मगु।
ಅದ್ರಲ್ಲಿ ಕೂಡ್ಸಿ.